Deralakatte Kuttaru ನಡುವೆ ಬರುವ ಯೆನೆಪೋಯ ಆಸ್ಪತ್ರೆಯ ಹತ್ತಿರದ ಕ್ರೋಮಾ Akash electronics ಮಳಿಗೆಯಲ್ಲಿ ಭರ್ಜರಿ ಆಫರ್ಗಳ ದೀಪಾವಳಿ ಸಂಭ್ರಮ ಆರಂಭಗೊಂಡಿದೆ. ಕಳೆದ ಹಲವು ವರ್ಷಗಳಿಂದ ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿದಿರುವ Akash electronics ಸಂಸ್ಥೆ ದರ ಏರಿಸಿ ರಿಯಾಯಿತಿ ಕೊಡುವ ಸಂಸ್ಥೆಯಲ್ಲ. ಇಲ್ಲಿರುವ ಆಫರ್ಗಳನ್ನು ಕಂಡಾಗ ಗ್ರಾಹಕರು ಅಚ್ಚರಿ ಪಡುತ್ತಾರೆ. 32 ಇಂಚಿನ LED ಟಿವಿಗೆ 9,999, ಸೌಂಡ್ ಬಾರ್ ಸ್ಟೆಬಿಲೈಸರ್ ಫ್ರೀ. 19,999ರ ಸಿಂಗಲ್ ಡೋರ್ ರೆಫ್ರಿಜರೇಟರ್ಗೆ ರೆಡ್ಮಿ ಮೊಬೈಲ್ ಫ್ರೀ. 25,999 ರೂಪಾಯಿಯ ಡಬಲ್ ಡೋರ್ ರೆಫ್ರಿಜರೇಟರ್ಗೆ ಮೈಕ್ರೋ ಓವನ್ ಫ್ರೀ. 43 ಇಂಚಿನ LED TV 21,999ಕ್ಕೆ, 11,999ರ Panasonic 1000 watt 4 jar mixer ಮತ್ತು 3 ಬರ್ನರ್ ಗ್ಯಾಸ್ ಸ್ಟವ್ ಜೊತೆಗೆ 55 ಇಂಚಿನ LED TV 31,999ಕ್ಕೆ, 29,999ಕ್ಕೆ 3 door wardrobe, cot, bed, side box dressing table, 50 ಲೀಟರ್ನ ಏರ್ ಕೂಲರಿಗೆ 7,499, 3-2 ಸ್ಟಾರ್ಟಿಂಗ್ ಸೋಫಾಕ್ಕೆ 13,999, ಸೆಮಿ ಆಟೋಮ್ಯಾಟಿಕ್ ವಾಷಿಂಗ್ ಮಿಷಿನ್ 12,999 ಮತ್ತು ಟೇಬಲ್ ಟಾಪ್ ಗ್ರೈಂಡರ್ ಜೊತೆಗೆ ಫ್ರೀ. 18,999ರ ಫುಲ್ಲಿ ಆಟೋಮ್ಯಾಟಿಕ್ ವಾಷಿಂಗ್ ಮಿಷಿನ್ ಜೊತೆಗೆ 32 ಇಂಚಿನ LED TV free. 1 ton 3 star AC installation free ಮತ್ತು wall mount free. L shape corner sofa 19,999ಕ್ಕೆ, 1.5 ಟನ್ನಿನ 3 star installation free ಇರುವ, ವಾಲ್ಮೌಂಟ್ ಫ್ರೀ ಇರುವ ಎಸಿಗೆ 30,499, 2 burner gas stove, mixer grinder free ಆಗಿ 3,999ಕ್ಕೆ ಗ್ರಾಹಕರಿಗೆ ಲಭ್ಯವಾಗಲಿದೆ. ಮಹಾರಾಜ offer 99,999, big sale Diwali special. Sofa, 3+2 wardrobe, cot, bed, dining table, 6 chair, 43 LED TV, single door refrigerator, fully automatic washing machine ಜೊತೆಗೆ ಲಭ್ಯವಾಗಲಿದೆ. 2,000ಕ್ಕಿಂತ ಮೇಲ್ಪಟ್ಟ ಖರೀದಿಗೆ ಸ್ಕ್ರಾಚ್ ಕಾರ್ಡ್ ಫ್ರೀ ಇದೆ. ಯೆನೆಪೋಯ ಮೆಡಿಕಲ್ ಕಾಲೇಜ್ ಬಳಿಯ Akash electronics ಸೇಲ್ಸ್ ಮತ್ತು ಸರ್ವಿಸ್.